ದೇವಿಗೆತ್ತಿರೆ ನೀರಾಜನವ, ಮಹಾದೇವಿಗೆತ್ತಿರೆ ನೀರಾಜನವ, ದೇವಿಗೆತ್ತಿರೆ ನೀರಾಜನವ, ಮಹಾದೇವಿಗೆತ್ತಿರೆ ನೀರಾಜನವ. ಸತಿರೀ ತೆರದಲ್ಲಿ ಸ್ತುತಿ ಮಾಡಿ ಪೊಗಳಲು ಪೃಥ್ವಿ ಪಾಲಕಿ ಹರ್ಷವ ತಾಳಿ. ಸತಿರೀ ತೆರದಲ್ಲಿ ಸ್ತುತಿ ಮಾಡಿ ಪೊಗಳಲು ಪೃಥ್ವಿ ಪಾಲಕಿ ಹರ್ಷವ ತಾಳಿ. ಉನ್ನತ ಸಿಂಹ ಪೀಠದಲೊಪ್ಪಿ ಕುಳಿತಿರಲಾಗ ಸತಿಯಾರೆತ್ತಿರೆ ನೀರಾಜನವ. ಉನ್ನತ ಸಿಂಹ ಪೀಠದಲೊಪ್ಪಿ ಕುಳಿತಿರಲಾಗ ಸತಿಯಾರೆತ್ತಿರೆ ನೀರಾಜನವ. ದೇವಿಗೆತ್ತಿರೆ ನೀರಾಜನವ, ಮಹಾದೇವಿಗೆತ್ತಿರೆ ನೀರಾಜನವ, ದೇವಿಗೆತ್ತಿರೆ ನೀರಾಜನವ, ಮಹಾದೇವಿಗೆತ್ತಿರೆ ನೀರಾಜನವ. ಕಾಳರಕ್ಕಸರ ಶಿರಗಳ ಸಂಹರಿಸಿದ ದೇವಿಗೆತ್ತಿರೆ ನೀರಾಜನವ. ಕಾಳರಕ್ಕಸರ ಶಿರಗಳ ಸಂಹರಿಸಿದ ದೇವಿಗೆತ್ತಿರೆ ನೀರಾಜನವ. ಕೇವಲ ಕೋಪದಿ ಹೂಂಕರಿಸುವ ಮಹನ್ಮಾಯೆಗೆತ್ತಿರೆ ನೀರಾಜನವ. ಕೇವಲ ಕೋಪದಿ ಹೂಂಕರಿಸುವ ಮಹನ್ಮಾಯೆಗೆತ್ತಿರೆ ನೀರಾಜನವ. ದೇವಿಗೆತ್ತಿರೆ ನೀರಾಜನವ, ಮಹಾದೇವಿಗೆತ್ತಿರೆ ನೀರಾಜನವ, ದೇವಿಗೆತ್ತಿರೆ ನೀರಾಜನವ, ಮಹಾದೇವಿಗೆತ್ತಿರೆ ನೀರಾಜನವ. ಚಂಡಮುಂಡರ ಸಂಹಾರ ಮಾಡಿದ ಅಂಬೆಗೆತ್ತಿರೆ ನೀರಾಜನವ. ಚಂಡಮುಂಡರ ಸಂಹಾರ ಮಾಡಿದ ಅಂಬೆಗೆತ್ತಿರೆ ನೀರಾಜನವ. ಶುಂಭ ನಿಶುಂಭರ ಡಂಬವ ಮುರಿದ ದುರ್ಗಾಂಬೆಗೆತ್ತಿರೆ ನೀರಾಜನವ. ಶುಂಭ ನಿಶುಂಭರ ಡಂಬವ ಮುರಿದ ದುರ್ಗಾಂಬೆಗೆತ್ತಿರೆ ನೀರಾಜನವ. ದೇವಿಗೆತ್ತಿರೆ ನೀರಾಜನವ, ಮಹಾದೇವಿಗೆತ್ತಿರೆ ನೀರಾಜನವ, ದೇವಿಗೆತ್ತಿರೆ ನೀರಾಜನವ, ಮಹಾದೇವಿಗೆತ್ತಿರೆ ನೀರಾಜನವ.
ಸಂಗೀತ ಸ್ವರಲೋಕ ಶಾರದೆ, ನಿನ್ನ ಧ್ವನಿ ಕೇಳೋ ಆಸೆಯು ನನಗೆ. ಸಂಗೀತ ಸ್ವರಲೋಕ ಶಾರದೆ, ನಿನ್ನ ಧ್ವನಿ ಕೇಳೋ ಆಸೆಯು ನನಗೆ. ಬಾಕಂದ ಎಂದೆನ್ನ ನೀ ಕರೆದು, ಬಾಕಂದ ಎಂದೆನ್ನ ನೀ ಕರೆದು, ಒಲವಿಂದ ಮಮತೆಯ ಸುದೆ ಸುರಿದು, ನಿತ್ಯ ಹಾಡಾಗು ಬಾವದಿ ನೀ ಬೆರೆತು. ಸಂಗೀತ ಸ್ವರಲೋಕ ಶಾರದೆ, ನಿನ್ನ ಧ್ವನಿ ಕೇಳೋ ಆಸೆಯು ನನಗೆ. ಅಪರೂಪ ಈ ಜನ್ಮ ಈ ಭವದಿ ತಾಯೆ, ನಿನ್ನ ಕಂಡು ಶರಣಾದೆ ನಾ ಮುದದಿ. ಅಪರೂಪ ಈ ಜನ್ಮ ಈ ಭವದಿ ತಾಯೆ, ನಿನ್ನ ಕಂಡು ಶರಣಾದೆ ನಾ ಮುದದಿ. ಸುರವೀಣ ಪಾಣಿ ಬ್ರಹ್ಮನ ರಾಣಿ, ಸುರವೀಣ ಪಾಣಿ ಬ್ರಹ್ಮನ ರಾಣಿ, ಸ್ವರ ರಾಗ ವೇದಗಳ ಜನನಿ. ಸುರವೀಣ ಪಾಣಿ ಬ್ರಹ್ಮನ ರಾಣಿ, ಸ್ವರ ರಾಗ ವೇದಗಳ ಜನನಿ. ಶೃಂಗೇರಿ ಶ್ರೀಚಕ್ರ ಸ್ಥಿರವಾಸಿನಿ, ನಿನ್ನಿಂದ ಗುಣ ತುಂಬಿ ನಲಿಯಲಿ ಮೇದಿನಿ. ಶೃಂಗೇರಿ ಶ್ರೀಚಕ್ರ ಸ್ಥಿರವಾಸಿನಿ, ನಿನ್ನಿಂದ ಗುಣ ತುಂಬಿ ನಲಿಯಲಿ ಮೇದಿನಿ. ಸಂಗೀತ ಸ್ವರಲೋಕ ಶಾರದೆ, ನಿನ್ನ ಧ್ವನಿ ಕೇಳೋ ಆಸೆಯು ನನಗೆ. ನಾದಾಂತರಂಗದಲ್ಲಿ ನೀ ನೆಲೆಸಿ ಅಮ್ಮ, ನವರಾತ್ರಿ ಪೂಜೆಯನ್ನು ಸ್ವೀಕರಿಸಿ. ನಾದಾಂತರಂಗದಲ್ಲಿ ನೀ ನೆಲೆಸಿ ಅಮ್ಮ, ನವರಾತ್ರಿ ಪೂಜೆಯನ್ನು ಸ್ವೀಕರಿಸಿ. ಸುಮವಾಗಿ ಅರಳು ವರವಾಗಿ ಬೆಳಗು, ಹಲ ಜನ್ಮ ಪಾಪಗಳ ಕಳೆದು ಸುಮವಾಗಿ ಅರಳು ವರವಾಗಿ ಬೆಳಗು, ಹಲ ಜನ್ಮ ಪಾಪಗಳ ಕಳೆದು. ಶ್ರೀ ತುಂಗೆ ಅಲೆ ಅಲೆ ಸಂಭ್ರಮದಂತೆ ಉಲ್ಲಾಸ ಮೂಡಿಸು ಮರೆಯದೆ ಇರುವಂತೆ. ಶ್ರೀ ತುಂಗೆ ಅಲೆ ಅಲೆ ಸಂಭ್ರಮದಂತೆ ಉಲ್ಲಾಸ ಮೂಡಿಸು ಮರೆಯದೆ ಇರುವಂತೆ. ಸಂಗೀತ ಸ್ವರಲೋಕ ಶಾರದೆ, ನಿನ್ನ ಧ್ವನಿ ಕೇಳೋ ಆಸೆಯು ನನಗೆ. ಸಂಗೀತ ಸ್ವರಲೋಕ ಶಾರದೆ, ನಿನ್ನ ಧ್ವನಿ ಕೇಳೋ ಆಸೆಯು ನನಗೆ. ಬಾಕಂದ ಎಂದೆನ್ನ ನೀ ಕರೆದು, ಬಾಕಂದ ಎಂದೆನ್ನ ನೀ ಕರೆದು, ಒಲವಿಂದ ಮಮತೆಯ ಸುದೆ ಸುರಿದು, ನಿತ್ಯ ಹಾಡಾಗು ಭಾವದಿ ನೀ ಬೆರೆತು. ಸಂಗೀತ ಸ್ವರಲೋಕ ಶಾರದೆ, ನಿನ್ನ ಧ್ವನಿ ಕೇಳೋ ಆಸೆಯು ನನಗೆ. ನಿನ್ನ ಧ್ವನಿ ಕೇಳೋ ಆಸೆಯು ನನಗೆ. ಮುತ್ತಿನಾರುತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಶಕ್ತಿ ರೂಪೆಗೆ. ಮುತ್ತಿನಾರುತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಶಕ್ತಿ ರೂಪೆಗೆ. ಹಾರ ಪದಕವು ವಿರಾಜಿಸಿರೆಯು, ಆನೆ ಮೇಲೆ ಏರಿ ಬರುವ ಶಾರದಾಂಬೆಗೆ. ಹಾರ ಪದಕವು ವಿರಾಜಿಸಿರೆಯು, ಆನೆ ಮೇಲೆ ಏರಿ ಬರುವ ಶಾರದಾಂಬೆಗೆ. ಮುತ್ತಿನಾರುತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಶಕ್ತಿ ರೂಪೆಗೆ. ಮುಕುರ ಮೂಗುತಿ ಮುಂಗೈಲಿ ಅರಗಿಣಿ, ಎಸೆವ ಕುಸುಮದಂತಿರುವ ಶಾರದಾಂಬೆಗೆ. ಮುಕುರ ಮೂಗುತಿ ಮುಂಗೈಲಿ ಅರಗಿಣಿ, ಎಸೆವ ಕುಸುಮದಂತಿರುವ ಶಾರದಾಂಬೆಗೆ. ಮುತ್ತಿನಾರುತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಶಕ್ತಿ ರೂಪೆಗೆ. ವಿದ್ಯಾದಾಯಿನಿ ವಿದ್ಯಾಧಿದೇವತೆ, ಜ್ಞಾನವನ್ನು ಕೊಡುವ ನಮ್ಮ ಅಜನ ರಾಣಿಗೆ. ವಿದ್ಯಾದಾಯಿನಿ ವಿದ್ಯಾಧಿದೇವತೆ, ಜ್ಞಾನವನ್ನು ಕೊಡುವ ನಮ್ಮ ಅಜನ ರಾಣಿಗೆ. ಮುತ್ತಿನಾರುತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಶಕ್ತಿ ರೂಪೆಗೆ. ಅಜನ ರಾಣಿಗೆ ವೀಣಾಪಾಣಿಗೆ, ಜ್ಞಾನವನ್ನು ಕೊಡುವ ನಮ್ಮ ಸರಸ್ವತಿಗೆ. ಅಜನ ರಾಣಿಗೆ ವೀಣಾಪಾಣಿಗೆ, ಜ್ಞಾನವನ್ನು ಕೊಡುವ ನಮ್ಮ ಸರಸ್ವತಿಗೆ. ಜ್ಞಾನವನ್ನು ಕೊಡುವ ನಮ್ಮ ಸರಸ್ವತಿಗೆ. ಮುತ್ತಿನಾರುತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಶಕ್ತಿ ರೂಪೆಗೆ. ಮುತ್ತಿನಾರುತಿ ತಂದೆತ್ತಿ ಬೆಳಗಿರೆ, ಪುಸ್ತಕವ ಹಿಡಿದು ಇರುವ ಶಕ್ತಿ ರೂಪೆಗೆ. ಶಕ್ತಿ ರೂಪೆಗೆ, ಶಕ್ತಿ ರೂಪೆಗೆ. ಶಾರದೆ ಜನನಿ ಶೃಂಗೇರಿ ವಾಸಿನಿ, ಸರಸ್ವತಿ ಮಾತೆ ಸೌಭಾಗ್ಯದಾತೆ. ಶಾರದೆ ಜನನಿ ಶೃಂಗೇರಿ ವಾಸಿನಿ, ಸರಸ್ವತಿ ಮಾತೆ ಸೌಭಾಗ್ಯದಾತೆ. ವೀಣಾಪಾಣಿ ವಿದ್ಯಾವಾಣಿ, ವೀಣಾಪಾಣಿ ವಿದ್ಯಾವಾಣಿ, ಪನ್ನಗವೇಣಿ ಪರಮ ಕಲ್ಯಾಣಿ, ಪನ್ನಗವೇಣಿ ಪರಮ ಕಲ್ಯಾಣಿ. ನಿತ್ಯಾನಂದೆ ನಿರ್ಮಲ ರೂಪೆ, ನಿತ್ಯಾನಂದೆ ನಿರ್ಮಲ ರೂಪೆ, ಶಾಂತಿ ಪ್ರದಾತೆ ನಮೋ ನಮಸ್ತೆ, ಶಾಂತಿ ಪ್ರದಾತೆ ನಮೋ ನಮಸ್ತೆ. ಶಾರದೆ ಜನನಿ ಶೃಂಗೇರಿ ವಾಸಿನಿ, ಸರಸ್ವತಿ ಮಾತೆ ಸೌಭಾಗ್ಯದಾತೆ. ಭಗವತಿ ವಿಮಲೆ ಪಾರ್ವತಿ ಕಮಲೆ, ಭಗವತಿ ವಿಮಲೆ ಪಾರ್ವತಿ ಕಮಲೆ, ನಾರದ ಜನನಿ ಜನಮನರಂಜಿನಿ, ನಾರದ ಜನನಿ ಜನಮನರಂಜನಿ. ಮೋಹಿನಿ ಕಾಮಿನಿ ಮುನಿ ಜನರಂಜಿನಿ, ಮೋಹಿನಿ ಕಾಮಿನಿ ಮುನಿ ಜನರಂಜಿನಿ ಆನಂದರೂಪಿಣಿ ನಮೋ ನಮಸ್ತೆ, ಆನಂದರೂಪಿಣಿ ನಮೋ ನಮಸ್ತೆ. ಶಾರದೆ ಜನನಿ ಶೃಂಗೇರಿ ವಾಸಿನಿ ಸರಸ್ವತಿ ಮಾತೆ ಸೌಭಾಗ್ಯದಾತೆ, ಸರಸ್ವತಿ ಮಾತೆ ಸೌಭಾಗ್ಯದಾತೆ. ಶಾರದೆ ಜನನಿ ಶೃಂಗೇರಿ ವಾಸಿನಿ ಸರಸ್ವತಿ ಮಾತೆ ಸೌಭಾಗ್ಯದಾತೆ, ಸರಸ್ವತಿ ಮಾತೆ ಸೌಭಾಗ್ಯದಾತೆ, ಸರಸ್ವತಿ ಮಾತೆ ಸೌಭಾಗ್ಯದಾತೆ.